ನಮ್ಮ ಮಟ್ಟಿಲಿ ಒಂದು 25 ಜನ ಇವೆ, 25 ಜನಕ್ಕೆ ಅಡುಗೆ ಮಾಡ್ತಾಳೆ. ಮುದ್ದೆ ತಿರ್ಗತ್ಗೆ ಸಾಕಾಗೋಯ್ತಾಳೆ. ಇನ್ನು ಅನ್ನ ಅಂತೂ ಲೆಕ್ಕಕ್ಕೆ ಇಲ್ಲ, ಎರಡು ಮಂಕ್ರಿ ಬೇಯಿಸ್ಬೇಕು ಅನ್ನವ. ಇನ್ನು ಐಕ್ಳು ಒಂದು 25 ಐಕ್ಳು ತಿಗಮಕ್ಕ ತೊಳೆದು ಅವೆಲ್ಲನೇ ಈ ಸ್ಕೂಲ್ಗೆ ನಾರಗತಿ ಮಾಡಿ ಕಳಿಸ್ಬೇಕಲ್ಲ. Welcome to Sakkarenadu Kempa YouTube channel. ಸ್ವಾಗತ ಸುಸ್ವಾಗತ. ಈ ಕಳ್ಳಿ ಸೊಪ್ಪು ಅಂತ ಬರ್ತದೆ. ಈ ಮಾಮೂಲಿ ಏನೋ ಕಂಬಳಿ ಹುಳ ಹೆಚ್ಕೊಬಿಟ್ರೆ ನೀವು ತಮ್ಮೇಲೆ ನೋಡಿರ್ತೀರ, ಅದಕ್ಕೆ ಸುಮ್ಮನೆ ಮನೆ ಮೇಲೆ ಹಾಕ್ತಾರೆ. ಅದು ಹೋಗುತ್ತೋ ಹೋಗಲ್ವೋ ಗೊತ್ತಿಲ್ಲ, ಒಂದು ಶಾಸ್ತ್ರ ಹಂಗೆ ಹಾಕಿದ್ರೆ ಹೋಯ್ತವಂತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅದು ತುಂಬ ಕೆಲವೊಂದು ಊರುಗಳಲ್ಲಿ ಎಲ್ಲಿ ಬೇಕಲ್ಲಿ ಮೆಳೆ ಬೆಳೆದಂಗೆ ಬೆಳೆದಿರ್ತದೆ. ಆದರೆ ಕೆಲವೊಂದು ಕಡೆ ಹುಡುಕ್ಬೇಕು. ಇಲ್ಲಿ ನಮ್ಮೂರಿಂದ ಆಚೆ ಇರುವಂಥದ್ದು ಇದು. ಇದು ನಮ್ಮೂರಾದರೆ ಒಂದು ಆಚೆ ಕಡೆ ಐತೆ, ಒಂದೇ ಒಂದು ಐತೆ ಕಳ್ಳಿ ಸೊಪ್ಪು ಅಂತ ಅಂದ್ಬಿಟ್ಟು ಅದನ್ನು ಕಡ್ಕೊಂಡೋಗಿ ಮನೆ ಮೇಕೆ ಹಾಕಬೇಕು. ನೋಡಮ್ಮ ಹೋಯ್ತವೆ ಹೆಂಗೆ ಅಂತ ಅಂದ್ಬಿಟ್ಟು. ಅತಿ ಹೆಚ್ಚಾಗಿ ಈ ಮಳೆಗಾಲದಲ್ಲಿ ಸಿಕ್ಕಾಬಟ್ಟೆ ಎಲ್ಲ ಈ ಸೀಟ್ ಮನೆ ಹಂಚಿನ ಮನೆಗಳಿಗೆ ಮಾತ್ರ ಹತ್ಕೊಳ್ಳೋದು. ಅಯ್ಯೋ ಯಪ್ಪ ಅನ್ನಿಸ್ತದೆ, ಅಷ್ಟೊಂದು ದಾರಿ ಇರ್ತವೆ. ಹಾಂ ಹಿಡ್ಕಲ್ಲ ಲೋ, ನಮ್ಮ ಇದನ್ನು ಬರ್ತದೆ. ಇದೇ ಕಳ್ಳಿ ಸೊಪ್ಪು ಅಂತ ಅಂದ್ಬಿಟ್ಟು ಒಂದು ಏನೋ ಸುಮ್ಮನೆ ಅದು ಶಾಸ್ತ್ರ ಮನೆ ಮೇಕೆ ಹಾಕ್ತಾರೆ, ಹೋಯ್ತವೆ ಅಂತ ಅಂದ್ಬಿಟ್ಟು. ನೋಡಮ್ಮ ಓದೋದು ಹೆಂಗೆ, ಹಿಂಗೆ ಹಾಲು ಬರ್ತದೆ. ಇದ ಈ ಪೀಸ ಮನೆ ಮೇಕೆ ಹಾಕೋದು. ಓ ಸೀರಿಕಿಲ್ಲ ಅವು ಏನ ಮೈ ಮೇಕೆ ತೋರ್ತೀನಿ ಹೆಂಗವೆ ಅಂತ, ಎಷ್ಟೆಷ್ಟು ಆರಿ ಅವೇ ಅಂತ ಅಂದ್ಬಿಟ್ಟು. ಒಂದೊಂದು ಸಣ್ಣ ಶಾಸ್ತ್ರಕ್ಕೆ ಮನೆ ಮೇಕೆ ಹಾಕೋದು ಓಲಿ ಅಂತ ಅಂದ್ಬಿಟ್ಟು. ಇದು ಒಬ್ಬೆಗೆ ನೆಡ್ತಾರೆ. ಇದು ಏಕ ಒಬ್ಬೆಗೆ ಈ ಆಡು ಕುರಿ ಎಮ್ಮೆ ದನ ಗದ್ದೆ ಒಳಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಏಕ ಲೈನಿಗೆ ನೆಡ್ತಾರೆ. ಅದನ್ನ ಒಬ್ಬೆ ಅಂತ ಕರೆಯೋದು. ಏನು ಸೊಪ್ಪಲ ಇದು?
ಹಾಂ, ಒಮ್ಮೆ ಸೊಪ್ಪು.
ಏನು ಸೊಪ್ಪು? ಹೊಂಗೆ ಸೊಪ್ಪಲ್ಲ, ಕಳ್ಳಿ.
ಕಳ್ಳಿ.
ಕಳ್ಳಿ ಸೊಪ್ಪು.
ಕಳ್ಳಿ ಸೊಪ್ಪು.
ಹಾಂ, ಯಾಕೆ ಹಾಕೋದಿದ?
ಹ್ಞೂ.
ಯಾಕೆ ಹಾಕೋದು?
ಕಂಬಳಿ ಹುಳ.
ಕಂಬಳಿ ಹುಳ. ಓಕೆ, ಕಂಬಳಿ ಹುಳ ಗೊತ್ತಾ ನಿನ್ಗೂ?
ಹ್ಞೂ. ಹ್ಞೂ.
ಸುಮ್ಮನೆ ಶಾಸ್ತ್ರಕ್ಕಲ್ವಾ? ಇಷ್ಟೇ ಸಾಕಲ್ವಾ?
ಹ್ಞೂ.
ಇಷ್ಟೇ ಸಾಕು. ಹಂಗೆ ಕ್ಯಾಮ್ರಾ ಹಿಡ್ಕಬಾ. ನಮ್ಮೂರ ತೋರಮ್ಮ ಬೈಲಿ. ಇಲ್ಲಿಗೆ ಬಂದಿದ್ದು ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಈಗೊಂದು ಜಾಗ ತೋರ್ತೀನಿ. ಏನು ನೋಡ್ತಾ ಇದ್ದೀರೋ ಈ ಆಲದ ಮರ ಅಲ್ಲಿ ಗುಹೆ ಥರ ಆಯ್ತಲ್ಲ, ಇದೆ ನಮ್ಮೂರ ಸ್ಮಶಾನ. ನಮ್ಮೂರ ಸ್ಮಶಾನ ಇದೆ. ಈ ಆಲದ ಮರ, ಈ ತೋಪು ಐತಲ್ಲ, ಈ ತೋಪು ಇಲ್ಲೇನೆ, ಅಲ್ಲೇ ನಮ್ಮೂರ ಸ್ಮಶಾನ ಇದು. ಆಲ್ಮೋಸ್ಟ್ ನಮ್ಮೂರವ್ರು ಯಾರೇ ತೀರೋದ್ರು ಇಲ್ಲಿಗೇನೆ ತಗೊಂಬಂದು ಹಾಕೋದು. ಇದು ಹಂಗೆ ಸುಮ್ಮನೆ ಪರಿಚಯ ಮಾಡಿದ್ದು. ಗ್ರಾಮದ ಪಕ್ಕದಲ್ಲೇ ಇರುವಂಥದ್ದು ಅದು ಸ್ಮಶಾನ ಬಂದು. ನಿಮ್ಗೆ ಬ್ಯಾಕ್ ಸೈಡ್ ತೋರಿದ್ನಲ್ಲ ಅದು ಅದು ಆ ಗುಹೆ. ಈ ಕಡ್ಡಿ ಎಡ್ಜಿಗೈತೆ.
ಅದು ಈ ಕಡ್ಡಿ ಎಡ್ಜಿಗೈತಲ್ಲ, ಅಲ್ಲಿನೇ ಸ್ಮಶಾನ ನಮ್ಮೂರ್ದು. ಹಾಂ, ಇರಲಿ. ಅದ ಈ ಸೊಪ್ಪ ತೋರಕ್ಕೆ ಬಂದ ಕಾರಣದಿಂದ ನಿಮಗೆ ಅದು ಗೊತ್ತಾದ್ದು. ಕಕ್ಕೆ ತಾಳು ವಿಶೇಷ ಗೊತ್ತಾ ನಿಮಗೆ? ಕಕ್ಕೆ ತಾಳು ಇಲ್ಲಿ ಹೋಗ್ಬೇಕಾದ್ರೆ ಕಂಡು ಬಂದಂಥ ದೃಶ್ಯ ನಿಮಗೆ ತೋರಿಸ್ತೀನಿ ನೋಡಿ. ಕಕ್ಕೆ ತಾಳು ಬಗ್ಗೆ ಹೇಳ್ತೀನಿ. ಇದೇ ನೋಡಿ ಕಕ್ಕೆ ತಾಳು, ಅಲ್ಲಿ ಪೂಜೆ ಮಾಡಿರೋದು ಕಾಣ್ತಾ ಇರ್ಬೋದು ಅನ್ಕೋತೀನಿ. ಎಮ್ಮೆ ದನ ಏನಾದರೂ ಕರುಗಳಾಗ್ದಾಗ ಕಕ್ಕೆ ತಾಳಿಗೆ ಗಿಣ್ಣು ಅಂತ ಮಾಡ್ತಾರೆ. ಕಲ್ಲು ಮಡಗ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಬಿಟ್ಟು, ಇದು ಕಕ್ಕೆ ಮರ ದುಂಬಿ, ಕಕ್ಕೆ ದುಂಬಿ ಹಿಡ್ಕೊಂಡು ನಾವು ಆಟ ಆಡ್ತಿದ್ದೋ. ಇದೇ ಕಕ್ಕೆ ಮರ. ಕಕ್ಕೆ ಮರದ ಹೂವು ಬಂದು ಅರ್ಶಿನ ಕಲರ್ಗೆ ಸಖತ್ತಾಗಿರ್ತದೆ, ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಕಕ್ಕೆ ಮರದ ತಾಳಿಗೆ ಪೂಜೆ ಮಾಡುವಂಥದ್ದು. ಎಮ್ಮೆ ಹಾಲು, ಗಿಣ್ಣಾಲನ್ನ ಗಿಣ್ಣು ಅಂತ ಮಾಡಿಬಿಟ್ಟು ಫಸ್ಟು ಮಾದಪ್ಪನ ಗುಡಿ ಹಿಂಗೆಲ್ಲ ಕೊಟ್ಬಿಟ್ಟು ಆಮೇಲೆ ಕಕ್ಕೆ ತಾಳಲ್ಲಿ ಪೂಜೆ ಮಾಡ್ತಾರೆ. ಕಕ್ಕೆ ತಾಳಕ್ಕೆ ಪೂಜೆ ಮಾಡಿದ್ಮೇಲೆ ಮನೇಲಿ ಗಿಣ್ಣು ಮಾಡಿಕೊಂಡು ತಿನ್ನುವಂಥದ್ದು. ಒಂದು ಹಳ್ಳಿಯ ಸಂಸ್ಕೃತಿ ವಾತಾವರಣ. ತುಂಬ ಹಲವಾರು ಪದ್ಧತಿಗಳಿದ್ದಾವೆ ಹಳ್ಳಿ ಕಡೆ, ತುಂಬ ಇದ್ದಾವೆ. ಪ್ರತಿಯೊಂದನ್ನು ಒಂದೊಂದು ಕೆಲವೊಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡುಮ. ಇದೇ ನಮ್ಮ ಗ್ರಾಮ. ಇಲ್ಲ, ಸ್ಟಾರ್ಟ್ ಮಾಡಿದೀಯಾ?
ಅಲ್ಲಿ ಏ ಬಣ್ಣ ಕೊಡ್ಲ ನಾಯಿ.
ಎಲ್ಲಿ ಸುತ್ತ ಹಾಕದ ಹಾಕದ ಕಾಣ್ತದ? ಅತ್ತಾಗ ಹೋಲ, ಹಾಲು ಬೀಳ್ತದೆ, ಹೋಗತ್ತಾಗೆ ಹೋಗತ್ತಾಗೆ ಅಂದ್ರೆ ಹೋಗ್ಬೇಕು.
ಬಾ ಏ
ಶೋ ಅದನ್ನು ತಿಂತಬೇಕಾರೆ ಇವು
ಹಾಡು ಯಾಕೆ ತಿನ್ನಕ್ಕಿಲ್ಲ?
ತಿಂತವೆ ಎಲ್ಲ. ಹಿಂಗೆ ಹಾಕ್ಬೇಕು ಮನೆ ಮೇಕೆ. ಎಲ್ಲ ಸುಮಾರು ಮನೆಗಳಲ್ಲಿ ಹಾಕ್ತಾರೆ ಹಿಂಗೆ. ನೋಡು, ಆಡು ಇದನ್ನು ತಿಂತಾವಲ್ಲ,
ಹ್ಞೂ
ಈ ಸೊಪ್ಪನ್ನು ತಿನ್ನಕ್ಕೆ ಹೋಯ್ತಾವೆ ಆಡುಗಳು.
ಹ್ಞೂ ನಾವ್ಗೇನು ಯಾವ ತಿಂತವೆ.
ಸರಿಯಾಗಿದೆ. ಇದು ಅಲ್ಲಿ ಅಂತ ಅಂದ್ಬಿಟ್ಟು ಹಿಂಗೆ ಏನೋ ಒಂದು ವಾಯ್ಸ್. ಸುಮಾರು ಮಾಮೂಲಿ ಒಂದು ಸೀಟ್ ಮನೆ ಆಗಿರ್ಬೋದು, ಮಾಮೂಲಿ ಹಂಚಿನ ಮನೆಗಳಾಗಿರ್ಬೋದು, ನೋಡ್ತಾ ಇರ್ಬೋದು. ಕಪ್ಪಗಿರ್ತವೆ ಕಂಬಳಿ ಹುಳ, ಸಿಕ್ಕಾಬಟ್ಟೆ ಎತ್ಕೊಬಿಡ್ತವೆ. ಮಾಮೂಲಿ ಕೆಲವೊಂದ್ಸಲಿ ಮೈ ಮೇಕು ಬಿದ್ದೈತವೆ. ಮಕ್ಕಳಿರೋ ಮನೇಲಿ ತುಂಬ ಕಷ್ಟ, ಮಕ್ಕಳು ಅವನ್ನೇ ಮುಟ್ಬಿಡ್ತವೆ, ಮಕ್ಕಳ ಮೈಕೆಲ್ಲ ಬಿದ್ದೋಗಿರ್ತವೆ, ಹುಸಿ ಇಲ್ಲ. ಈ ಮಳೆಗಾಲದ ಟೈಮ್ ಬಂತು ಅಂತಂದ್ರೆ ಹಿಂಗೆ ಹತ್ಕೊಬಿಡ್ತವೆ. ಯಾಳ್ಗಿರಿ ಅವು ಅದು ಎಲ್ಲಿ ಉತ್ಪತ್ತಿ ಆಯ್ತವೆ ಅಂತಲೇ ಗೊತ್ತಾಯ್ಕಿಲ್ಲ ಮಾತ್ರ. ಸಿಕ್ಕಾಬಟ್ಟೆ ಇರ್ತವೆ ಮನೆಗಳಲ್ಲಿ, ಸಿಕ್ಕಾಬಟ್ಟೆ ಅವೆ. ವರ್ಷ ವರ್ಷ ಆಯಿತು ಅಂದರೆ ಸಾಕು ಹಿಂಗೆ ಹತ್ಕೊಬಿಡ್ತವೆ. ಸಿಕ್ಕಾಬಟ್ಟೆ. ಈ ಹೆಂಗೆ ಅಂತಂದರೆ ಈ ಅಡುಗೆ ಮಾಡಬೇಕಾದ್ರೆ ಮನೆ ಮೇಲೆ ಸಿಕ್ಕಾಬಟ್ಟೆ ಅವೆ. ಈ ಅಡುಗೆ ಮಾಡಬೇಕಾದ್ರೆ ಪಾತ್ರೆ ಬಳಿಕೆಲ್ಲ ಬಿದ್ದೋಯ್ತವೆ. ಎಷ್ಟೋ ಸಲ ಇವಳು ಅಡುಗೆ ಮಾಡಬೇಕಾದ್ರೆ ಪಾತ್ರೆ ಒಳಗೆ ಬಿದ್ದೋಗ್ಬಿಟ್ಟು, ಏನ್ಲೇ ನೀನೇ ತೆಗ್ದಾಕಿದೀಯಲ್ವಾ?
ರೀ ಯಾ ನಾನು ಎಲ್ಲದ್ರ ಮೇಲೂ ಮುಚ್ಕೊ ತಿನ್ಕೊಂಡು ನೋಡಿ.
ಹಾಂ ಹಾಂ.
ಹ್ಞೂ ನಾನು ಈಗ ನೋಡು ಅಂಡೆ ಮುಟ್ಲ ತೆಗ್ದಿದ್ದಾನೆ, ಏನು ತೆಗ್ದಿದ್ನ?
ಅವತ್ತು ಅನ್ನಕ್ಕೇನೋ ಬಿದ್ದಾಗಿತ್ತು ಒಂದಲ್ಲೇ
ಏ ಅನ್ನಕ್ಕಲ್ಲ, ನೀರೊಳಕ್ಕೆ ಅಂಡೆ ಅಂಡಿ ಬತ್ಲು ಬಾಯಿ ಮಡಗಿದ್ನಲ್ಲ, ಬತ್ಲು ಬಾಯಿ ಅಲ್ಲಿ ನಲ್ಲಿ ನೀರು ಬೀಳ್ತಾ ಇದ್ದಾವ.
ನೀರೊಳಗೆ. ಹಾಂ, ಎಲ್ಲಿ? ಹಾಂ, ಇದ ಎತ್ತಾಕ್ಬಿಟ್ಟು
ಇಲ್ಲ ಊದ್ಬಿಟ್ಟೆ ನೀರೆಲ್ಲನೂ ಬಕೆಟ್ಗೆ.
ನೀರನ್ನೇ ಊದ್ಬಿಟ್ಟ.
ಹ್ಞೂ ನೀರನ್ನ ಊದ್ಬಿಟ್ಟು ತಿರ್ಗಾ ತೊಳೆದು.
ಅದನ್ನೆಲ್ಲ ಅದೇನೋ ಈ ತುಪ್ಪಕ್ಕೆ ನೊಣ ಬಿದ್ದರೆ ನೊಣ ಮಾತ್ರ ತೆಗ್ದಾಕ್ತಾರೆ.
ಅದು ನೊಣಕ್ಕೂವೆ ಕಂಬಳಕ್ಕೂ ಒಂದೇ ಮಾಡಿಯಾ?
ನೊಣಕ್ಕಿಂತ ಡೇಂಜರ್ ಕಲೆ ಕಂಬಳಿ ಹುಳ.
ಅದನ್ನೇ ನಾನು ಹೇಳುದು, ಹ್ಞೂ
ಹಾಂ ಹಾಂ, ಅದಕ್ಕೆ ನೀರು ಊದ್ಬಿಟ್ಟ.
ಹ್ಞೂ, ಊದ್ಬಿಟ್ಟು ನೀರು ತೊಳಗಿಡ್ದೆ.
ಅದೇ ಅದೇ ಕಂಬಳಿ ಹುಳ ತುಪ್ಪ ತೊಳಿಕೆ ಏನಾರ ಬಿದೋಗಿದ್ರೆ,
ತುಪ್ಪದೊಳಗೆ ನಾನು ತೆಗ್ದೆ ಮಾಡ್ತಿರ್ಲಿಲ್ವಲ್ಲ, ಬಿದೋಗಿದ್ರೆ ಎಸಿವೆ ಆತಕಿ.
ಎಲ್ಲ ಬಿದೋಗಿದ್ರೆ ಅಂತ ತುಪ್ಪನಿಯ ಏನು ಗಂಡಲ್ ಬತ್ತಾರನ್ನ ಇನ್ನೊಂದು ತಗೊಬತ್ತಾನೆ ಅಂತ.
ಹ್ಞೂ, ನಾನು ಯಾವಾಗಲೂ ಕಬ್ಬಿನ ಮಡ್ಗಿಕೆ ಅಲ್ವಲ್ಲ, ಹಂಗೆ ಬುದ್ ಬಾಯಿ ಮಾಡ್ಕೊಂಡು.
ಹಾಂ, ಇಲ್ಲಿ ಮೇಲಿಂದ ಎಲ್ಲ ಉದುರ್ತಾ ಇರ್ತವೆ, ಹುಷಾರಾಗಿ. ಬೇಕಾದ್ರೆ ನಿನ್ಗೆ ಹೆಂಗಾರ ಬೀಳ್ಲಿ, ಯಾವ್ದಾರ ಊಟಕ್ಕೆ ಬಿದ್ದೋದವು.
ಹ್ಞೂ
ಹಾಂ, ಎಲ್ಲ ಪಾತ್ರೆ ಎಲ್ಲನ ಒಗ್ತಾನವ ನೀಟಾಗಿ ಮುಚ್ಕಂಡು ಎಲ್ಲನೇ ಹಿಂಗೆ ಹೆಂಗೆ ಬೇಕಂಗೆ ಎಲ್ಲ ನಡಿಕಂದು ಗಲೀಜಾಗಿ ಕೋಣೆ ಮಡಿಕಂದಿರೋದಕ್ಕೆ ಚಂದ ನೋಡಿದ್ರೆ.
ಓ
ಹಾಂ, ಕೋಣೆ ಮಡಿಕಂದ್ರೆ ಚಂದ.
ಓ, ನೆನ್ನೆ ಎಲ್ಲ ಅಡುಗೆ ಮಾಡಿದೆ, ತಿರ್ಗಾ ಏನು ಎತ್ತಿಲ್ಲ, ಸಾಕಾಯಿತು ಮನೆ ಕಡೆ.
ಹಾಂ, ಸಾಕಾಯ್ತು.
ಈಗೆಲ್ಲ ಅಡುಗೆ ಮಾಡಿಬಿಟ್ಟು ಒರೆಸ್ಬಿಟ್ಟು
ನಿನಗೆ ಯಾವಾಗ ಸಾಕಾಯ್ಕಿಲ್ಲ? ನಮ್ಮ ಮಟ್ಟಿಲಿ ಒಂದು 25 ಜನ ಇವೆ, 25 ಜನಕ್ಕೆ ಅಡುಗೆ ಮಾಡ್ತಾಳೆ. ಮುದ್ದೆ ತಿರ್ಗತ್ಗೆ ಸಾಕಾಗೋಯ್ತಾಳೆ. ಇನ್ನು ಅನ್ನ ಅಂತೂ ಲೆಕ್ಕಕ್ಕೆ ಇಲ್ಲ, ಎರಡು ಮಂಕ್ರಿ ಬೇಯಿಸ್ಬೇಕು ಅನ್ನವ. ಇನ್ನು ಐಕ್ಳು ಒಂದು 25 ಐಕ್ಳು ತಿಗಮಕ್ಕ ತೊಳೆದು ಅವೆಲ್ಲನೇ ಈ ಸ್ಕೂಲ್ಗೆ ನಾರಗತಿ ಮಾಡಿ ಕಳಿಸ್ಬೇಕಲ್ಲ. ಓಸಿ ಕೆಲಸ ಇಲ್ಲ ನಮ್ಮ ಮಟ್ಟಿಲಿ. ಹಾಂ,
ಆಡ್ಬೇಕು ನೀನು.
ಹಾಂ, ಅಷ್ಟೊಂದಾರಿ ಕೆಲಸ ಅವೆ.
ಹ್ಞೂ,
ಆಮೇಲೆ ನಾಲ್ಕು ಮಂಕ್ರಿ ಕಸ ಸುರಿದುಟ್ಟು ಬರ್ತಾಳೆ. ಈ
ಅದು ಒಂದು ಮಂಕ್ರಿನೇ ಅಲ್ಲಿ, ನಾಲ್ಕು ಮಂಕ್ರಿನೇ ಅಲ್ಲಿ.
4 ಕಿಲೋಮೀಟ್ರ್ ಹೋಯ್ತಾಳಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ. ಹಾಂ, 4 ಕಿಲೋಮೀಟ್ರ್ ಹೋಗ್ಬಿಟ್ಟು ಹಸ್ ಉಸ್ ಅನ್ಕೊಂಡು ಬರ್ತಾಳೆ ಅಷ್ಟಕ್ಕೆ.
ಹ್ಞೂ
ಹಾಂ, ಈ ನಾಲ್ಕು ತೊಪ್ಪೆ ಎಷ್ಟು ದುಡ್ಡು ಬರೋಕೆ.
ಹ್ಞೂ, ನಾಲ್ಕು ತೊಪ್ಪೆ ಹೋಗು, ಯಾರು ಮಾತಾಡು.
ಹಾಂ ಹಾಂ,
ಒಂದಿನ ಸುರಿ ನೋಡ್ತೀನಿ, ಹೋಗಿ ಹಾಕ್ಬಿಟ್ಟು ಬರೋಗು.
ನಾನು ಸುರ್ದಿ, ನಾನು ಗೇದಿ, ನಾನು ಬಿಟ್ಟಿರವ ನೀನು ಮಾಡ್ತಾ ಇರೋದು ಈಗ.
ಅದೇ ಅವಾಗ, ಈಗ ನಿಮ್ಮ ಅವ್ವ ಇದ್ದಾಗ ಮಾಡ್ತಿದ್ದೆ, ತಿಂದಿದ್ದೀನಿ ಸರಿ.
ಈಗ ಬಂದ್ಬಿಟ್ಟು ನೀನು ನಾನು ಬಿಟ್ಟಿರೋ ಕೆಲಸ ಮಾಡ್ತಾ ಇರೋದು ಅಲ್ಲ. 2 ವರ್ಷ ಅಡುಗೆ ಮಾಡಿರೋನ್ಗೆ ಈ ಏನು ಮಾತೆತ್ತರ ನನಗೆ ಯಾಕೆ ಕೋಪ ಬರೋದು ಅಂತಂದರೆ, ಹೋಯ್ತೀನಿ ಹೋಯ್ತೀನಿ, ಏನು ಕಾಣದೇ ಇರೋದು ಮಾಡದೇ ಇರೋದು ಬೇಯಿಸ್ಕತ್ತೀನಕ್ಕ. ಏನು ಅಡುಗೆ ಮಾಡಕ್ಕೆ ಬರೀ ಹಿಟ್ಟು ಮಾಡಕ್ಕೆ ಬರೀಕಿಲ್ವ, ಅನ್ನ ಮಾಡಕ್ಕೆ ಬರೀಕಿಲ್ವ ಸಾರು?
ಮತ್ತೆ ಇನ್ಯಾಕೆ ಅವತ್ತು ಫೋನ್ ನೋಡ್ದೆ ಬಾಬಾ ಅಂತ ನೀನು?
ಅಲ್ಲೇ ಉಳ್ಕೊಬಿಡು ಆಯಿತು.
ಅಲ್ಲ,
ಅದ ಇಲ್ಲಿಗೆ ಯಾಕೆ ಬಂದು? ಅಲ್ಲೇ ಉಳ್ಕೊಬಿಡು. ಇಲ್ಲಿಗೆ ಯಾಕೆ ಬಂದು? ಗಂಡನ ಮನೆ ಯಾಕೆ ನಿನಗೆ ಬೇಡ ಅಲ್ವಾ?
ಹ್ಞೂ, ಇಲ್ಲ ಅಲ್ಲೇ ಉಳ್ಕೊತೀವಿ ಎಷ್ಟೊತ್ತಲ್ವ.
ಹಾಂ, ಮತ್ತೆ ಈ ನಾಲ್ಕು ನಾಲ್ಕು ದಿನಕ್ಕೂ ಹೋಯ್ತೀನಿ ಹೋಯ್ತೀನಿ ಅಂತಂದರೆ ಎಂಥ ಗಂಡಸ್ಗೂ ಕೋಪ ಬರ್ತದೆ.
ಹ್ಞೂ, ನಾಲ್ಕು ನಾಲ್ಕು ದಿನಕ್ಕೂ ಎಲ್ಲಿ 4 ದಿನ ಆಗ್ಬಿಟ್ಟಿತ್ತು.
ಇನ್ನೇನೋ ಎಲ್ಲ ಮಾತೆತ್ತಿದ್ರೆ ಇವಳೊಬ್ಬಳ್ದಂತಲ್ಲ, ಸುಮಾರು ಜನ ಹಂಗೆಯ ಅಷ್ಟೇ, ಎಷ್ಟೋ ಜನ ಹಂಗೆಯ. ಕೆಲವೊಬ್ರು ಜೀವನನೇ ಹಾಳು ಮಾಡ್ಕೊಬಿಟ್ಟವ್ರೆ, ಮಾತೆತ್ತದ್ರು ಓಡೋಯ್ತೀನಿ, ಮಾತೆತ್ತದ್ರು ಓಡೋಯ್ತೀನಿ ಅನ್ನೋದು. ಹಾಂ, ಇಲ್ಲೇನು ಸಿಡ್ ಸಿಡಿ ಆದದೇನೋ.
ಸಿಡ್ಸಿಡಿ.
ಹಾಂ
ಹ್ಞೂ, ನೀವು ಇದ್ದೀರಲ್ಲ ಸಿಡ್ಸಿಡಿ ಆಡ್ಸೋಕೆ.
ಹಾಂ, ಇನ್ನೆಲ್ಲಿ ಇನ್ಯಾರು ಇದ್ರೆ ಚೆನ್ನಾಗಿದ್ದೀರಿ?
ಹ್ಞೂ, ಯಾರಿದ್ರೆ ಚೆನ್ನಾಗಿದ್ದವು.
ಹಾಂ
ಹ್ಞೂ, ಅಲ್ಲೇನು ಕೆಲಸ ಕೊಡ್ತಿಲ್ಲ ನಮಗೆ.
ಹಾಂ, ಅದೇ ಇವ್ರಿಗೆ ಹಂಗೆ ಹಿಂಗೆ ಬುದ್ಧಿ ಇಲ್ಲದೆ ಇರೋವು ಸುಮ್ಮನೆ ಕೂತಿರ್ಬೇಕಂತೆ. ಈ ಮುಸುಡಿ ಕಿಸ್ಕೊಂಡು ಸುಮ್ಮನೆ ಕೂತಿರ್ಬೇಕು, ಅದು ಚಂದ ಜೀವನ. ಹಿಂಗೇನಾರ ಇಲ್ಲಿ ಮನೆ ಜವಾಬ್ದಾರಿ ಕೆಲಸ ಈ ಥರ ತಾಡಪ್ಪ ಬದುಕಬೇಕು ಬಾಳ್ಬೇಕು ಅಂತ ಏನೋ ಈ ಥರ ಜವಾಬ್ದಾರಿ ಇರೋರ್ಗೆ ಹಂಗೆ ಅನ್ಸಿಕ್ಕಿಲ್ಲ. ಏನೂ ಇಲ್ಲದೆ ಸುಮ್ಮನೆ ಕೂತಿರ್ಬೇಕು ಅನ್ನೋಕೆ ಹಿಂಗೆಯ. ಯಾವತ್ತು ಎಲ್ಲಿ
ಉಳ್ಕೊಳ್ಳಪ್ಪ. ಆ ಇರಿ ಮನೇಲಿ
ಅದೇ ಹೇಳ್ತಾರದು, ಅದಕ್ಕೆ ಯಾಕೆ ಕೊಡ್ ಬಂದು?
ಬಂದೆ ತಾನೇ ನಾನು.
ಅಲ್ಲೇ ಉಳ್ಕೊಬಿಡು, ಅಲ್ಲೇ ಉಳ್ಕೊಬಿಡು, ಅಲ್ಲೇ ಉಳ್ಕೊಬಿಡ್ಲಿ ಆಯಿತು.
ಒಂದು ವಾರ ಬರ್ತಿರ್ಲಿಲ್ಲ ನಾನು.
ಒಂದು ವಾರ ಯಾಕೆ, ಅಲ್ಲೇ ಉಳ್ಕೊಬಿಡು.
ಹ್ಞೂ, ಅಲ್ಲ ಈಗೇನು ಅಲ್ಲೇ ಉಳ್ಕೊಳಕ್ಕೆ ಮನೆ ಮಾಡೋದೆಲ್ಲ.
ಹಾಂ ಹಾಂ
ಏನೋ ಒಂದು ವಾರ ಹೋಯ್ತೀವಿ, ಇರ್ತೀವಿ, ಬರ್ತೀವಿ.
ಹಾಂ, ಅದೇ ಒಂದು ವಾರ ಯಾಕೆ ಅಲ್ಲೇ ಇದ್ದು ಬಿಡು ಅತ್ತಾಗೆ. ಏನು ಯಾವ ಥರ ಹೋಗಿದ್ದೀಯಪ್ಪ ಅಲ್ಲಿ? ಪೂರ್ತಿ ಈ ಥರ ಅಂಚಲೆಲ್ಲ ಸಿಕ್ಕಾಬಟ್ಟೆ ಇವೆ, ಸಿಕ್ಕಾಬಟ್ಟೆ ಉದ್ರೋದು ಅಂತಂದರೆ ಇಲ್ಲೇ ಈ ಗ್ಯಾಪ್ಗಳಲ್ಲಿ ಉದ್ರಿ ಉದ್ರಿ ಬಚ್ಚಲಲ್ಲೆಲ್ಲ ಉದುರ್ತಾ ಇರ್ತವೆ. ನೀರು ಹಾಕಿ ಹಾಕಿ ಓಡಿಸ್ತಾ ಇರ್ತೀವಿ, ಬಚ್ಚಲಿಗೆಲ್ಲ ಉದುರ್ತಾ ಇರ್ತವೆ, ಇದ್ರ ಮೇಲೆಲ್ಲ ಹರಿತಾ ಇರ್ತವೆ. ಇವತ್ತೆಲ್ಲ ಮಳೆ ಜೋರಾಗಿ ಊದಿರೋದಕ್ಕೆ ಎಲ್ಲ ಕೊಚ್ಕೊ ಹೊಂಟೋಗವೆ. ಹೊಸಿ ಕಂಬಳಿ ಹುಳ ಇರೀಕಿಲ್ಲ. ಇಡೀ ಹಂಚಿನ ಮನೆ ಅಂದರೆ ನಮ್ಮ ಮನೆ ಅಂತ ಮಾತ್ರ ಅಲ್ಲ, ಪ್ರತಿಯೊಂದು ಹಂಚಿನ ಮನೆ, ಸೀಟ್ ಮನೇಲೆಲ್ಲ ಸಿಕ್ಕಾಬಟ್ಟೆ ಇರ್ತವೆ. ಕಂಬಳಿ ಹುಳ ಕಾಟ ಎಷ್ಟು ಕೈಗ ಮೈಗೋ ಏನಾರ ಟಚ್ ಆಯಿತು ಅಂದರೆ ಅವು ಅಯ್ಯೋ ಒಸಿ ಉರಿಕಿಲ್ಲ, ಒಂಥರ ಗಂಧೆ ಬಂದಂಗೆ ಬಂದ್ಬಿಡ್ತವೆ. ಅಲ್ಲೇ ಗಂಧೆ ಗಂಧೆ ಥರ ಬಂದ್ಬಿಡ್ತವೆ, ಸಿಕ್ಕಾಬಟ್ಟೆ ಇರ್ತವೆ. ಈ ಕಾಲ ಬತ್ತು ಅಂದ್ರೆ ಮಾತ್ರನೇ, ಈ ಬೇಸಿಗೆ ಕಾಲದಲ್ಲಿ ಏನಿರಿಕಿಲ್ಲ, ಈ ಮಳೆಗಾಲದಲ್ಲಿ ಮಾತ್ರನೇ ಹಿಂಗೆ ಬರೋದು. ಸುಮಾರು ಜನ ಮಾಮೂಲಿ ಹಿಂಗೆ ಮನೆ ಮೇಕೆ ಹಾಕವ್ರೆ ಸೊಪ್ಪ ಅಂದ್ಬಿಟ್ಟು ನಾವು ಹಾಕ್ತಾ ಇರೋದು. ಓದವ ಹಿಂಗೆ ನೋಡಬೇಕು. ವ್ಯೂಸು ಬರ್ತಾ ಇಲ್ಲ, ಆ ಕಾರಣಕ್ಕೋಸ್ಕರ ವೀಡಿಯೋ ಮಾಡೋ ಮೂಡಿಲ್ಲ. ನೋಡಮ್ಮ, ಅಪ್ಡೇಟು ಇನ್ನೂ ಎಷ್ಟು ಅಪ್ಡೇಟ್ ಆದಮೇಲೆ ವ್ಯೂಸ್ ಬರುತ್ತೆ ಅಂತ ಗೊತ್ತಿಲ್ಲ. ಧನ್ಯವಾದಗಳು.